ಈ ರೀತಿ ಟೆಸಲ್ನ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ, ಬನ್ನಿ ನೋಡಿ. ನಾನಿಲ್ಲಿ ಎರಡು ಪೀಸ್ನ ತೊಗೊಂಡಿದ್ದೀನಿ. ನಿಮಗೆ ಕಾಂಟ್ರಾಸ್ಟ್ ಬೇಕು ಅಂದರೆ ಕಾಂಟ್ರಾಸ್ಟ್ ಇದೇ ರೀತಿ ಎರಡು ಪೀಸ್ ತೊಗೋಬೋದು. ಇಲ್ಲ ನನಗೆ ಒಂದೇ ಇದರಲ್ಲೇ ಸಾಕು ಅಂದರೆ ಇದೇ ರೀತಿ ಎರಡು ಬಟ್ಟೆನೂ ಎರಡು ಒಂದೇ ಥರನೂ ಸಹ ತೊಗೋಬೋದು. ನಾನಿಲ್ಲಿ ನಿಮಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ಎರಡು ಬೇರೆ ಬೇರೆ ಥರ ತೊಗೊಂಡಿದ್ದೀನಿ. ಒಂದು ಡಿಸೈನ್ ಇರೋದು, ಒಂದು ಪ್ಲೈನು. ಇಲ್ಲಿ ನೋಡಿ, ಎರಡು ಸೇಮ್ ಮೆಜರ್ಮೆಂಟಲ್ಲೇ ನಾನು ಬಟ್ಟೆನ ತೊಗೊಂಡಿದ್ದೀನಿ. ಎರಡು 4.5 ಇಂಚಷ್ಟು ನೋಡಿ, 4.5, ಹೀಗೂ ಅಷ್ಟೇ 4.5. ಗೊತ್ತಾಗ್ತಿದೆಯಾ? ಎರಡು ಅಷ್ಟೇ ಸೇಮ್ ಮೆಷರ್ಮೆಂಟಲ್ಲೇ ತೊಗೊಂಡಿದ್ದೀನಿ. ಇವಾಗ ಫಸ್ಟು ಮೇನ್ ಪೀಸ್, ಇದನ್ನು ನಾನು ಮೇನ್ ಪೀಸಾಗಿ ಇಟ್ಕೊತಿದ್ದೀನಿ. ಇದನ್ನು ಈಗ ಫಸ್ಟು ನಾನು ಮೇನ್ ಪೀಸ್ನ ತೊಗೊಂಡು ಈ ರೀತಿ ನೋಡಿ, ಹೀಗಿದೆಯಲ್ಲ ಈ ರೀತಿ ನಿಮಗೆ ಯಾವ ಸೈಡ್ ಬೇಕೋ ಆ ಸೈಡು ನೋಡ್ಕೊಳ್ಳಿ, ಸೀದಾ ಉಲ್ಟಾ ನೋಡ್ಕೊಳ್ಳಿ, ಓಕೆನಾ? ಇದು ಈ ರೀತಿ ಟ್ರಯಾಂಗಲ್ ಶೇಪ್ಗೆ ಇಟ್ಕೋಬೇಕು ನೋಡಿ. ಈ ರೀತಿ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಬರ್ಬೇಕು. ಈಗ ನೋಡಿ, ನಾನು ಟ್ರಯಾಂಗಲ್ ಶೇಪ್ಗೆ ಸ್ಟಿಚ್ ಮಾಡ್ಕೊಂಬಂದಿದ್ದೀನಿ. ಈಗ ನಾನು ಈ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡ್ಕೊತೀನಿ. ಇಲ್ಲಿ ನೋಡಿ, ಎಕ್ಸ್ಟ್ರಾ ಇರೋ ಬಟ್ಟೆನ ನಾನು ಕಟ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಇನ್ನೊಂದು ಬಟ್ಟೆ ಇದೆಯಲ್ಲ, ಅದನ್ನು ಅಷ್ಟೇ ಇವಾಗ ಟ್ರಯಾಂಗಲ್ ಶೇಪಲ್ಲಿ ಇಟ್ಕೋಬೇಕು ಫಸ್ಟು. ನೋಡಿ, ಈ ರೀತಿ ಇಟ್ಕೋಬೇಕು, ಓಕೆನಾ? ಈ ರೀತಿ ಇಟ್ಕೊಂಡು ಗೊತ್ತಾಗ್ತಿದೆ ಅಂದ್ಕೊತೀನಿ. ನೋಡಿ, ಈ ರೀತಿ ಈ ಸೆಂಟ್ರು ಸೈಡ್ ಏನಿದೆಯೋ ಇದು, ಅದು ಸೆಂಟ್ರಿಗೆ ಕರೆಕ್ಟಾಗಿ ಕುತ್ಕೋಬೇಕು. ನೋಡಿ, ಈ ರೀತಿ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ ಸೈಡು ಅಷ್ಟೇ ಈ ರೀತಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ನಿಮಗೆ ಬೇಕು ಅಂದರೆ ಸೆಕ್ಯೂರ್ ಮಾಡ್ಕೊಳ್ಳೋಕ್ಕೋಸ್ಕರ ಇಲ್ಲಿ ಒಂದು ಡಮ್ಮಿ ಸ್ಟಿಚ್ಚನ್ನು ಸಹ ಹಾಕೋಬೋದು. ಇಲ್ಲಿ ನಾನು ಇಲ್ಲಿ ಹಿಡ್ದಿದ್ದೀನಲ್ಲ ಇಲ್ಲಿ, ಇಲ್ಲ ನನ್ನ ಕೈಯಲ್ಲೇ ಗ್ರಿಪ್ಪಾಗಿ ಇಟ್ಕೊತೀನಿ ಅಂದರೆ ಹಾಗೆ ಕೂಡ ಸಹ ಮಾಡ್ಬೋದು. ನನಗೆ ಹೀಗೆ ಗ್ರಿಪ್ ಇದೆ, ಹಾಗಾಗಿ ನಾನು ಹಿಂಗೆ ಇಟ್ಕೊತೀನಿ. ಹೀಗೆ ಇಟ್ಕೊಂಡು ಇವಾಗ ಸ್ಟಿಚ್ ಹಾಕೊಂಬರ್ಬೇಕು ಈ ರೀತಿ.
ನೋಡಿ, ಈಗ ಸ್ಟಿಚ್ ಹಾಕ್ಕೊಂಡು ಬಂದಿದ್ದೀನಿ. ಇವಾಗಲೂ ಅಷ್ಟೇ ಈ ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಬರ್ತೀನಿ. ಈಗ ನೋಡಿ, ನಾನು ಎಕ್ಸ್ಟ್ರಾ ಇರೋ ಬಟ್ಟೆನ ಟ್ರಿಮ್ ಮಾಡ್ಕೊಂಬಂದಿದ್ದೀನಿ. ಇವಾಗ ಏನು ಮಾಡಬೇಕು ಅಂದರೆ ನೋಡಿ, ಇದು ಟ್ರಯಾಂಗಲ್ ಶೇಪಿಗೆ ಏನು ಕಟ್ ಮಾಡ್ಕೊಂಬಂದಿದ್ರೋ ಆ ಮಧ್ಯಕ್ಕೆ ಇಡಬೇಕು. ನೋಡಿ, ಈ ರೀತಿ ಇಟ್ಬಿಟ್ಟು ಈ ರೀತಿ ಇಡಬೇಕು. ಈ ರೀತಿ ಇಟ್ಬಿಟ್ಟು ಇಲ್ಲಿ ಏನು ಇದೆಯೋ ಹೀಗೆ ಸ್ಟಿಚ್ ಹಾಕೊಂಬರ್ಬೇಕು. ಇದನ್ನು ಅಟ್ಯಾಚ್ ಮಾಡ್ಕೊಂಬರ್ಬೇಕು. ಈಗ ನೋಡಿ, ಈ ರೀತಿ ಸ್ಟಿಚ್ ಮಾಡ್ಕೊಂಬಂದಿದ್ದೀನಿ. ಎಕ್ಸ್ಟ್ರಾ ಇರೋದನ್ನು ಟ್ರಿಮ್ ಮಾಡಿದ್ದೀನಿ. ಇವಾಗ ನೋಡಿ, ದಾರ ಇರುತ್ತಲ್ಲ, ಅದನ್ನು ಈ ಸೆಂಟ್ರಿಗೆ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಓಕೆನಾ? ಗೊತ್ತಾಗ್ತಿದೆ ಅಂದ್ಕೊತೀನಿ. ದಾರನ ಸೆಂಟ್ರಿಗೆ ಇಟ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇವಾಗ ಸ್ಟಿಚ್ ಮಾಡ್ಕೊಬರ್ಬೇಕು. ಇದನ್ನು ಕೆಳಗಡೆದು ಎಕ್ಸ್ಟ್ರಾ ಇದೆಯಲ್ಲ, ಅದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಗೊತ್ತಾಯಿತು ಅಂದ್ಕೊತೀನಿ. ಇವಾಗ ನೋಡಿ, ಈ ಏನಿದೆ ಡೋರಿ, ನಿಮ್ಮ ಡೋರಿ ಕ್ಯಾಪ್ ರೆಡಿ. ಗೊತ್ತಾಗ್ತಿದೆಯಾ ಡಿಫ್ರೆನ್ಸು? ಇಲ್ಲಿ ನೋಡಿ, ಪೆಟಲ್ಸ್ ಥರ ಯಾವ ರೀತಿ ಬಂದಿದೆ ನೋಡಿ, ನಿಮಗೆ ಎಷ್ಟು ನೀಟಾಗಿ ಪೆಟಲ್ಸ್ ಥರ ಬಂದಿದೆ ಅಂತ. ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವುದೇ ಸ್ಟಿಚಿಂಗ್ ವೀಡಿಯೋಸೇ ಆಗಲಿ, ಕುಕ್ಕಿಂಗ್ ವೀಡಿಯೋಸೇ ಆಗಲಿ, ಔಟಿಂಗ್ ವೀಡಿಯೋಸೇ ಆಗಲಿ, ಯಾವುದೇ ರೀತಿಯ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.